ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜನ್ಮದಿನದ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಿನ್ನೆಯಿಂದ ಅಕ್ಟೋಬರ್ 2ರ ಮಹಾತ್ಮ ಗಾಂಧಿ ಜನ್ಮದಿನಾಚರಣೆಯವರೆಗೆ ದೇಶದಾದ್ಯಂತ ಸೇವಾ ಪಾಕ್ಷಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ತಾಲೂಕು ಬಿಜೆಪಿ ಅಧ್ಯಕ್ಷ ಶರಣಬಸವ ಪಾಟೀಲ್ ಜೋಳದ ಹೆಡ್ಗಿ ಹೇಳಿದರು. ದೇವದುರ್ಗ ಪಟ್ಟಣದ ವೈಷ್ಣವಿ ಹೋಟೆಲ್ ಸಭಾಂಗಣದಲ್ಲಿ ಬಿಜೆಪಿ ಮಂಡಲ ಆಯೋಜಿಸಿದಂಥ ಸೇವಾ ಪಾಕ್ಷಿಕ ಕಾರ್ಯಾಗಾರ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮನ್ ಕಿ ಬಾತ್, ಧರ್ಮಸ್ಥಳ ವಿರುದ್ಧ ಹೋರಾಟ, ಹರ್ ಘರ್ ತಿರಂಗ, ಕಾರ್ಗಿಲ್ ವಿಜಯೋತ್ಸವದಂಥ ವಿವಿಧ ಕಾರ್ಯಕ್ರಮಗಳ ಮೂಲಕ ರಾಜ್ಯದ 8ನೇ ಉತ್ತಮ ಮಂಡಲ ಎಂಬ ಹೆಗ್ಗಳಿಕೆಗೆ ಬಂದಿದ್ದು, ಸೇವಾ ಪಾಕ್ಷಿಕ ಅಭಿಯಾನದ ಕಾರ್ಯಾಗಾರ ಅವಧಿಯಲ್ಲಿ ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವುದು ನಮ್ಮ ಉದ್ದೇಶವಾಗಿದೆ. ಈ ವರ್ಷ ಕಾರ್ಯಾಗಾರವನ್ನು ಅರ್ಥಪೂರ್ಣವಾಗಿ ನಡೆಸಬೇಕು ಎಂದು ಕಾರ್ಯಕರ್ತರಿಗೆ ತಿಳಿಸಿದರು.
ನಾನೊಬ್ಬ ಅಧ್ಯಕ್ಷನಾಗಿ ನನಗೆ ಅತ್ಯಂತ ಖುಷಿ ಕೊಡ್ತಕ್ಕಂಥ ಒಂದು ವಿಷಯ. ಇವತ್ತು ನಾನು ಕಾರ್ಯಕರ್ತರಲ್ಲಿ, ಎಲ್ಲ ಪದಾಧಿಕಾರಿಗಳಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ. ಏನು ಅಂತ ಹೇಳಿದ್ರೆ, ನಾವು ವಹಿಸಿಕೊಂಡಿರ್ತಕ್ಕಂಥ ಜವಾಬ್ದಾರಿಯನ್ನ ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಸಂಘಟನೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ನಾವೆಲ್ಲರೂ ಕೂಡ ನಿರ್ವಹಿಸಬೇಕಾಗಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಬೇರೆ ಯಾವುದೇ ಪಕ್ಷಗಳನ್ನ ಕಂಪೇರ್ ಮಾಡಿದ್ರೆ, ಹೋಲಿಕೆ ಮಾಡಿದ್ರೆ, ಜಗತ್ತಿನಲ್ಲಿ ನಮ್ಮ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಾರ್ಯಕರ್ತನ ಹೊಂದಿರತಕ್ಕಂಥ ಯಾವುದಾದ್ರೂ ಒಂದು ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಇದೆ ಅಂತ ಹೇಳಿ ಇಚ್ಛೆಪಡ್ತೇನೆ.
ನಮ್ಮಲ್ಲಿ ಏನಿದೆ, ನಾವು ಏನು ನಮ್ಮ ಯಾವಾಗ್ಲೂ ಹೇಳೋದು ಸೇವೆಯೇ ಪರಮೋ ಧರ್ಮ, ನಮ್ಮ ಸೇವೆ ಮಾಡೋದೇ ನಮ್ಮ ಧರ್ಮ ಅಂತ ನಾವು. ಆದ್ರೆ ಏನೆಲ್ಲ ಮಾಡಬಹುದು ಅಂತ ನಾವು ಯೋಚನೆ ಮಾಡೋದು ನೋಡಿ, ಯಾವುದಕ್ಕೂ ತುಂಬಾ ನಾವ್ ಏನಾದ್ರೂ ಖರ್ಚು ಮಾಡಿ ಮಾಡಿ ಅಂತ ಪಕ್ಷ ಹೇಳಲ್ಲ. ನಾವೆಲ್ಲ ಪಕ್ಷ ಸಣ್ಣ ಸಣ್ಣ ಕಾರ್ಯಕ್ರಮಗಳು ನಿಮ್ಗೆ ಹೇಳಿದೆ, ಸ್ವಚ್ಛತಾ ಅಭಿಯಾನ ಮಾಡಿ ಅಂತ. ನಮ್ಮ ಸುತ್ತಮುತ್ತಲಿರುವಂತ ದೇವಸ್ಥಾನಗಳನ್ನ ಸ್ವಚ್ಛತೆ ಮಾಡಬಹುದು, ಶಾಲೆಗಳನ್ನ ಮಾಡ್ಬೋದು, ಸಾರ್ವಜನಿಕ ಸ್ಥಳಗಳನ್ನ ಸ್ವಚ್ಛತೆ ಮಾಡ್ಬೋದು. ನಾವೇ ಹೋಗಿ ಕ್ಲೀನ್ ಮಾಡಿದ್ರೆ ಮುಗ್ದೋಯ್ತು. ಈಗ ಒಂದು ಬಡವರಿಗಾಗಿ ಹೆಲ್ತ್ ಕ್ಯಾಂಪ್ ಮಾಡಿ ಅಂತ ಹೇಳ್ತು.